ಅಂತಿಮ ಘಟ್ಟಕ್ಕೆ ಚಿತ್ತಾಪುರ rss ಪಥಸಂಚಲನದ ಫೈಟ್ ನಡೀತಾ ಇದೆ. ನವೆಂಬರ್ ಎರಡನೇ ತಾರೀಕು rss ಪಥಸಂಚಲನಕ್ಕೆ ಅನುಮತಿ ಅಥವಾ ಅವಕಾಶ ಸಿಗುತ್ತಾ? ನಾಳೆ ಜಿಲ್ಲಾಡಳಿತದ ನೇತೃತ್ವದಲ್ಲಿ ಶಾಂತಿ ಸಭೆ ನಿಗದಿಯಾಗಿದೆ. ಕೋರ್ಟ್ ಹೇಳಿರೋ ಪ್ರಕಾರವಾಗಿ ಅದೇನು ಎಷ್ಟೊಂದು ಜನ ಅರ್ಜಿ ಹಾಕೊಂಡಿದ್ದಾರಲ್ಲ, ಏನು ಕೇಳಿ ಅವರದ್ದು ಅಂದರೆ ಒಂದು ಶಾಂತಿ ಸಭೆಯನ್ನು ಮಾಡಿ ಘರ್ಷಣೆ ಎಲ್ಲ ಬೇಡ, ಇಲ್ಲಿ ಮಾತುಕತೆಯಲ್ಲಿ ಏನಾದರೂ ಬಗೆಹರಿಯೋದಿದ್ದರೆ ಬಗೆಹರಿಯಲಿ ಅಂತ ಹೇಳಿ ಕೋರ್ಟ್ನ ಆಶಯ ಇದೆ. ಅದರ ಪ್ರಕಾರ ನಾಳೆ ಜಿಲ್ಲಾಡಳಿತದ ನೇತೃತ್ವದಲ್ಲಿ ಜಿಲ್ಲಾಡಳಿತ ಇದರ ನೇತೃತ್ವ ತಗೊಳ್ತಾ ಇದೆ. ಆ ಮೂಲಕವಾಗಿ ಯಾರ್ಯಾರು ಅದೇ ದಿನ ಅದೇ ತಾರೀಕು ಪಥಸಂಚಲನ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೋ ಅಂಥ ಎಲ್ಲರನ್ನೂ ಕೂಡ ಕರೆದು ಸಭೆಯನ್ನು ಮಾಡಲಿದೆ. ಹೈಕೋರ್ಟ್ ಸೂಚನೆಯ ಮೇರೆಗೆ ಆಗ್ತಾ ಇರ್ತಕ್ಕಂಥ ಶಾಂತಿ ಸಭೆ ಇದು. ಕಲಬುರಗಿ ಡಿ ಸಿ ಕರೆದಿದ್ದಾರೆ ಇದನ್ನು. ಸಂಘಟನೆಗಳ ಜೊತೆಗೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಶಾಂತಿ ಸಭೆ ನಿಗದಿಯಾಗಿದೆ. ಈ ಮಧ್ಯೆ ಇವತ್ತು ಹಾಸನದಲ್ಲಿ ಆದಂಥ rss ಪಥಸಂಚಲನ ಗಣವೇಷಧಾರಿಗಳ ಮೇಲೆ ಪುಷ್ಪವೃಷ್ಟಿ ಸುರಿಸಿ ಮಹಿಳೆಯರು ಸ್ವಾಗತ ಮಾಡಿದ್ದಾರಲ್ಲಿ. ಈಗ ಚಿತ್ತಾಪುರದಲ್ಲಿ ಕಥೆ, ಹಾಸನದಲ್ಲಿ R S S march past ಆಯ್ತಲ್ಲ, ಸೊ ಅದಕ್ಕೆ ಇವತ್ತೇನಾಗಿದೆ, ಪುಷ್ಪವೃಷ್ಟಿ ಸುರಿಸ್ಬಿಟ್ಟಿದ್ದಾರೆ ಮಾರ್ಚ್ ಪಾಸ್ಟ್ಗೆ. ಫುಲ್ಲು ಜನ ಅದನ್ನು ಜೋ ಜೋರಾಗಿ ಅದನ್ನು welcome ಮಾಡಿದ್ರು ಅಂತ. ಸ್ಥಳದಲ್ಲಿ ಜೆ ಡಿ ಎಸ್ ಶಾಸಕ ಸ್ವರೂಪ್ ಪ್ರಕಾಶ್ ಕೂಡ ಅಲ್ಲಿ ಭಾಗಿಯಾಗಿದ್ದರು. ಇನ್ನು ನಾಳೆ ಶಾಂತಿ ಸಭೆ ಇದೆ. ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಶಾಂತಿ ಸಭೆ ನಡೀತಾ ಇದೆ. ಸಭೆಗೆ ಬರಬೇಕು ಅಂತೇಳಿ ಹತ್ತು ಸಂಘಟನೆಗಳಿಗೆ ನೋಟಿಸ್ ಕೂಡ ಹೋಗಿದೆ. ಯಾರ್ಯಾರಿಗೆ? ಆರ್ ಎಸ್ ಎಸ್ಗೆ, ಭೀಮ್ ಆರ್ಮಿ ಸೇರಿದಂತೆ ಟೋಟಲ್ ಆಗಿ ಹತ್ತು ಸಂಘಟನೆಗಳು ಅನೇಕರು ಅರ್ಜಿ ಹಾಕೊಂಡ್ಬಿಟ್ಟಿದ್ದಾರೆ. ನಾವು ಅವತ್ತೇ ಪರೇಡ್ ಮಾಡಬೇಕು, ಅವತ್ತೇ ಪರೇಡ್ ಮಾಡಬೇಕು ಅಂತ ಹೇಳಿ ಇವರೆಲ್ಲ ಕೇಳ್ಕೊಂಡ್ಬಿಟ್ಟಿದ್ದಾರೆ. ಪ್ರತಿ ಸಂಘಟನೆಯ ಕಡೆಯಿಂದ ಮೂರು ಜನ ಸದಸ್ಯರು ಬಂದರೆ ಸಾಕು. ಈಗ ನೀವು ಇಡೀ ಸಂಘಟನೆ ಬರುತ್ತೆ ಅಂತ ಹೇಳಿದ್ರೆ ಜಾಗ ಎಲ್ಲಿರುತ್ತೆ ಅಲ್ಲಿ? ಮೂರೇ ಮೂರು ಜನ ಬನ್ನಿ ನಿಮ್ಮ ನಿಮ್ಮ ಸಂಘಟನೆ ಕಡೆಯಿಂದ ಅಂತ ಹೇಳಿ ಸೂಚನೆ ಹೋಗಿದೆ. ಶಾಂತಿ ಸಭೆಗೆ ಹಾಜರಾಗಿ ಲಿಖಿತ ರೂಪದಲ್ಲಿ ಹೇಳಿಕೆ ಸಲ್ಲಿಸಬೇಕು ಅಂತ ಹೇಳಿ ಸೂಚನೆ ಹೋಗಿದೆ.